ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ ಈಗ ಗಡಿಪಾರಿಗೆ ಆದೇಶ ಆಗಿದೆ. ಈ ಪೊಲೀಸ್ ಮೆನ್ಯುವಲ್ ಅಲ್ಲಿ ಬ್ರಿಟಿಷರ ಕಾಲದಿಂದ ಇತ್ತಾ ಅಥವಾ ಈಗ ಏನಾದರೂ ತಿದ್ದುಪಡಿ ತಂದಿದ್ದ ಇದು ಅಂತ?
ಅನ್ನೋದು ಅದು ಬ್ರಿಟಿಷರ್ ಕಾಲದ್ದೇ. ಗಡೀಪಾರ್ ಅನ್ನೋ ಪದ ದೇಶ ಪ್ರೇಮಿಗೆ ಮೇಲೆ ಹಾಕಿದ್ರು. ಈಗ ಇದು 1963 Karnataka Police Act section 55, ಅದರಲ್ಲಿ ಸಬ್ ಸೆಕ್ಷನ್ 1, 2, 3 ಇದೆ. ಎನ್ಕ್ವೈರಿ ಮಾಡಬೇಕು, ಅವ್ರ ಮೇಲೆ ಏನ್ ಕೇಸ್ ಇದೆ ಅಂತ ನೋಡ್ಬೇಕು, ಅವ್ರಿಗೆ ಅವಕಾಶ ಕೊಡ್ಬೇಕು, ಅವ್ರು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಇದೆಲ್ಲ ಆದ್ಮೇಲೆ ಆಗುತ್ತೆ. ಇದೇನು ವೆರಿ ಸಿಂಪಲ್. ತಿಮರೋಡಿ ಪರ ಯಾರಾಗ್ಲೂ ಒಂದು ಲಾಯರ್ ಹೈಕೋರ್ಟ್ ಅಲ್ಲಿನೂ ಒಂದು ಪೆಟಿಷನ್ ಹಾಕಿದ್ರೆ ಸ್ಟೇ ಆಗುತ್ತೆ, ಇಲ್ಲ ಅಂದ್ರೆ ಮಂಗಳೂರು ಕೋರ್ಟ್ ಅಲ್ಲಿ ಒಂದು ಪೆಟಿಷನ್ ಹಾಕಿದ್ರೇನು ಸ್ಟೇ ಆಗುತ್ತೆ. ಇದೇನು ದೊಡ್ಡ ವಿಚಾರ ಇಲ್ಲ, ಅವ್ರು ಸ್ಟೇ ತರ್ತಾರೆ. ಅದು ಏನು ಅದು ಆರ್ಡ್ರು ಏನು ಅದು ನಿಲ್ಲೋದಿಲ್ಲ, ಅದು ಕಿತ್ತೋಗಿರೋ ಆರ್ಡ್ರು ಕಿತ್ತೋಗುತ್ತೆ.
ಈಗ ತಿಮರೋಡಿಯ ಮೇಲೆ ಈ ರೀತಿ ಪದೇ ಪದೇ ಹಾಕ್ತಾ ಇರೋದ್ರಿಂದ ಈ ಕೇಸನ್ನ ಮುಗಿಸ್ಲಿಕ್ಕೆ ಆಗ್ತದಾ ಅಥವಾ ಮುಗ್ದು ಬಿಡ್ತದಾ ಅಂತ?
ನೋಡಿ, ಇದು ಕೇಸು ಈಗ ವೇದವಲ್ಲಿ, ಪದ್ಮಲತಾ, ಯಾನೆ ಮೌತ, ಜಮುನಾ, ಲಕ್ಷ್ಮಿ, ಸೌಜನ್ಯ, ಇವ್ರು ಯಾರು ಫ್ಲವರ್ ಅಲ್ಲ, ಫೈರ್. ಆ ಫೈರ್ ಯಾವಾಗ್ಲೂ ಉರಿತಾನೆ ಇರುತ್ತೆ. ಇವ್ರ ಕೊಲೆ ಪ್ರಕರಣದ ಕೊಲೆ ಮಾಡಿರೋರ್ನ ಸುಡೋವರೆಗೆ ಉರಿತಾ ಇರುತ್ತೆ. ಇದನ್ನ ಏನು 4 ಜನ ಗಡಿಪಾರ ಆದ್ರೆ, 4 ಕೇಸ್ ಹಾಕಿದ್ರೆ, ಜಾನ್ ರೋ ಆರ್ಡರ್ ತಕೊಂಡ್ರೆ, ಗ್ಯಾಗ್ ಆರ್ಡರ್ ತಕೊಂಡ್ರೆ, 10 ಕೋಟಿ ಮಾನನಷ್ಟ ಕೇಳಿ ಕೇಸ್ ಹಾಕಿದ್ರೆ ನಿಂತು ಹೋಗುತ್ತಾ? ಫೈರ್ ಉರಿತಾನೆ ಇರುತ್ತೆ.
ಯಾವ ಆರ್ಮ್ಸ್ ಆಗ್ತಿದೆ ಏನಾಗ್ಬೋದು ಸರ್?
ಅದು ಕೋಶ ಆಗುತ್ತೆ. ಏರ್ ಗನ್ ಇಟ್ಕೊಂಡ್ರೆ ಏರ್ ಗನ್ ಆರ್ಮ್ಸ್ ಆಕ್ಟ್ ಅಲ್ಲಿ ಬರುತ್ತಾ? ಓದ್ಬೇಕು ಪೊಲೀಸರು, ಆರ್ಮ್ಸ್ ಆಕ್ಟ್ ಅನ್ನು ಓದ್ಬೇಕು, ಆರ್ಮ್ಸ್ ಆಕ್ಟ್ ಅಲ್ಲಿ ತಿದ್ದುಪಡಿಗಳನ್ನು ಓದ್ಬೇಕು. ಅವ್ರು ಓದ್ದಾನೆ ಆಗ್ಬಿಟ್ರೆ ಏನ್ ಮಾಡೋದು?
ನಮಸ್ತೆ ಸ್ನೇಹಿತರೆ, Human Rights News ಕನ್ನಡಕ್ಕೆ ಎಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಮ್ಮೊಂದಿಗೆ ಹಿರಿಯ ವಕೀಲರಾಗಿರ್ತಕ್ಕಂಥ ಎಸ್ ಬಾಲನ್ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ
ಸರ್. ಇದು ಮಹೇಶ್ ಶೆಟ್ಟಿ ತಿಮರೋಡಿಯವರ ಗಡಿಪಾರು ಯಾರ ಪಿತೂರಿ?
ಇದು ಪಿತ್ತೂರಿನೋ ಸತ್ತೂರಿನೋ ಗೊತ್ತಿಲ್ಲ. ಇದು ಕಿತಾಪತಿ, ಭೂಪತಿ, ವೆಂಕಟಾಚಲಪತಿ, ಗಜಪತಿ, ಪತಿಯೋ ಪತಿ, ಇವ್ರನ್ನೆಲ್ಲ ನಾವು ಕಲಿಸಬೇಕು ತಿರುಪತಿ. ಈಗ ಇದು ಪಿತೂರಿ ಷಡ್ಯಂತ್ರ ಪದಗಳು. ಗಡಿಪಾರ್ ಅನ್ನೋ ಒಂದು ಪದ ಕಾನೂನು ಪುಸ್ತಕದಲ್ಲಿ ಇಲ್ಲ. ಅಂದ್ರೆ ಎಕ್ಸ್ಟರ್ನಮೆಂಟ್ ಅಂದಿದೆ section 55 of Karnataka Police Act. ಅದೇನು ಕೇಂದ್ರ ಸರ್ಕಾರದ ಕಾನೂನಲ್ಲ, ರಾಜ್ಯ ಸರ್ಕಾರದ ಕಾನೂನಿಲ್ಲ, ಅದು ಕೇವಲ ಪೊಲೀಸ್ ಆಕ್ಟ್, ಪೊಲೀಸ್ ರಾಜ್ಯ, ಪೊಲೀಸ್ನವರಿಗೆ ಅಧಿಕಾರ, ಅದೇನು ಜುಡಿಷಿಯಲ್ ಆರ್ಡರ್ ಇಲ್ಲ. ಈಗ ತಿಮರೋಡಿ ಮೇಲೆ ಕೇಸುಗಳಿದೆ. ತಿಮರೋಡಿ ಮೇಲೆ ಜಾಸ್ತಿ ಕೇಸುಗಳು ಇದ್ದಿದ್ದು ಅವರು RSS ಅಲ್ಲಿ ಇದ್ದಾಗ.
RSS ಬಿಟ್ಟ ಮೇಲೆ ಅಷ್ಟೊಂದು ಕೇಸ್ಗಳು ಬಂದಿಲ್ಲ. ಅವರು ದೌರ್ಜನ್ಯ, ವೈಲೆನ್ಸು ಇದೆಲ್ಲ ಮಾಡಿದ್ದು ಅಲ್ಲಿದ್ದಾಗ.
ಹ್ಮ್ ಹ್ಮ್
ಬಿಟ್ಟ ಮೇಲೆ ಸ್ವಲ್ಪ ಒಳ್ಳೆ ಮನುಷ್ಯನ ಆಗಿದ್ದಾರೆ. ಒಳ್ಳೆ ಮನುಷ್ಯನ ಆದ್ರೆ ಕೆಟ್ಟ ಮನುಷ್ಯನ ಮಾಡ್ತಾ ಇದ್ದಾರೆ.
<laughs>
ಈಗ ಏನ್ ನಡೀತಾ ಇದೆ ಅಂದ್ರೆ, ಈಗ ಇಂಗ್ಲಿಷ್ ಅಲ್ಲಿ ಒಂದ್ ಗಾದೆ ಹೇಳ್ತಾರೆ, ಡೆಮನ್ಸ್ ರಿಸೈಟಿಂಗ್ ಸರ್ಮನ್ಸ್ ಅಂದು. ಅಂದ್ರೆ ರಾಕ್ಷಸರು ಧರ್ಮೋಪದೇಶಗಳು ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥ. ಈಗ ಧರ್ಮೋಪದೇಶಕರು ಈಗ Republic TV, Swarna TV, Public TV, Power TV, Tyre ಟಿವಿಗಳು ಇವರೆಲ್ಲಾನು ಏನು ಎಲ್ಲ ಬರೀ ನಿಜವನ್ನು ಸುಳ್ಳಂತಾರೆ, ಸುಳ್ಳನ್ನ ನಿಜ ಅಂತಾರೆ, ಕತ್ತೆಗಳು ಕಟ್ಟುತ್ತಾರೆ. ಇದು ತಿಮ್ಮರೋಡಿಗಿನಂದ್ರೆ ಒಂದು ಎಚ್ಚರಿಕೆ ಕೊಡ್ತಾರೆ. ಏನ್ ಎಚ್ಚರಿಕೆ? ಯಾರಾಗ್ಲೂ ನ್ಯಾಯ ಕೇಳಿದ್ರೆ ಗಡೀಪಾರು, ಡಿಸ್ಟ್ರಿಕ್ಟ್ ಬಿಟ್ಟು ಓಡೋಗ್ಬಿಡ್ಬೇಕು.
ಒಂದು ಪ್ರಶ್ನೆ ಸರ್, ಒಂದು ಪ್ರಶ್ನೆ. ಈಗ ಆರ್ಮ್ಸ್ ಆಕ್ಟ್ ಅಲ್ಲಿ ಅವರ ಮೇಲೆ ಕಾಯ್ದೆ ದಾಖಲಾಗಿದೆ. ಏನು ಅವ್ರು ಹೇಳ್ತಾರೆ, ಅದು ಏರ್ ಗನ್ನು ಮತ್ತೆ ಕೃಷಿಗೆ ಸಂಬಂಧಪಟ್ಟ ಉತ್ಪನ್ನಗಳು ಇತ್ತು, ಸಾಮಾನುಗಳು ಇದ್ವು ಅಂತ. ಅದು ಹೇಗೆ ಬರ್ತದೆ ಸರ್ ಅದರಲ್ಲಿ?
ಏರ್ಗನ್ನು ಯಾರಾಗ್ಲೂ ಖರೀದಿ ಮಾಡ್ಬೋದು. ಅಂಗಡಿ ಮೇಲೆ ದಾರಿ ಮಾಡಿ, ಅಂಗಡಿನಲ್ಲಿ ನೂರಾರು ಏರ್ಗನ್ ಇದೆ. ನೀವು ನಡ್ಕೊಂಡು ಹೋಗಿ ಗನ್ನು ಕೊಡಿ ಅಂದ್ರೆ ಕೊಡ್ತಾನೆ, ಪೆನ್ ಕೊಡಿ ಅಂದ್ರೆ ಕೊಡ್ತಾನೆ. ಅದು ಪೆನ್ನು ಗನ್ನು. ಪಿಸ್ತೂಲು ರಿವಾಲ್ವರ್ ಅಂದ್ರೆ ಅದು ಆರ್ಮ್ಸ್ ಆಕ್ಟ್ ಗೆ ಬರುತ್ತೆ. ಈಗ ಮನೆಯಲ್ಲಿ ತರಕಾರಿ ಕತ್ತಿರ್ಸುವ ಒಂದು ಕತ್ತಿ ಇಟ್ಕೊಂಡಿದ್ದಾರೆ, ಪ್ರತಿ ಮನೆಯಲ್ಲಿ ಕತ್ತಿದೆ. ಆರ್ಮ್ಸ್ ಆಕ್ಟ್ ಅಲ್ಲಿ ಆಗ್ಬಿಡ್ತೀರಾ ನೀವು? ಇದೆಲ್ಲ ಏನಾಗುತ್ತೆ, ಒಂದ್ ಕಣ್ಣಿನಲ್ಲಿ ಬೆಣ್ಣೆ, ಒಂದ್ ಕಣ್ಣಲ್ಲಿ ಸುಣ್ಣ. ಪೊಲೀಸ್ ಸ್ಟೇಷನ್ ನುಗ್ಗಿ ಹೊಡಿತಾರೆ, ತಹಶೀಲ್ದಾರನ್ನ ಹೊಡಿತಾರೆ, ಇನ್ಸ್ಪೆಕ್ಟರ್ ಗಲ್ಲಾಪಟ್ಟಿನ ಹಿಡಿತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ನುಗ್ಗಿ ಎಕ್ಸ್ಪ್ಲೋಸಿವ್ ಆಕ್ಟ್ ಆರೋಪಿಗಳನ್ನ ಹೊರಗೆ ತರ್ತಾರೆ, ದ್ವೇಷ ಭಾಷಣ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಅವ್ರ ಮೇಲೆ ಯಾಕೆ ಗಡೀಪಾರು ಮಾಡೋದಿಲ್ಲ? ನೀವು ಇದೇ ಕಾನೂನನ್ನ ಎಲ್ಲರಿಗೂ ಸಮಾನತೆಯಾಗಿ Article 14, 15, 16 equality before law, ಸಮಾನತೆಯಾಗಿ ಇದೇ ಕಾನೂನನ್ನ ಉಪಯೋಗ ಮಾಡಿದ್ರೆ ಬಹುಶಃ ಮಂಗಳೂರಲ್ಲಿ ಒಂದು MLA, ಒಂದು MP ಯಾರು ಇರೋಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಕಲ್ಲಡಕದಿಂದ ಮಂಗಳೂರುವರೆಗೆ ಇವ್ರ ಭಾಷಣಗಳೆಲ್ಲ ಕೇಳಿ, ಎಲ್ಲ ಯೂಟ್ಯೂಬ್ಗಳಲ್ಲಿ ಕೇಳಿ. ಇವ್ರನ್ನ ಗಡೀಪಾರ್ ಯಾಕೆ ಮಾಡಿಲ್ಲ? ಇವ್ರನ್ನ ಯಾಕೆ ಮಾಡಿದ್ರು? ಗಡಿ
ಹಾಗಾದ್ರೆ ಈ ಗಡಿಪಾರಿನ ಹಿಂದೆ ಏನಾದ್ರೂ ಸರ್ಕಾರದ ಕೈವಾಡ ಇದೆ ಅನ್ಸುತ್ತಾ?
ಕೈವಾಡ ಇದೆ ಅನಿಸುತ್ತಾ ಅಂದ್ರೆ ಏನರ್ಥ ಅದು? ಕೈವಾಡ ಇದೆ, ಇದು ಸರ್ಕಾರದ ಆದೇಶ. ಗೃಹ ಮಂತ್ರಿಗಳಿಗೆ, ಸಚಿವರಿಗೆ ಗೊತ್ತಿಲ್ಲದೆ ಇದು ಆರ್ಡರ್ ಮಾಡ್ತಾರೆ. ಪೊಲೀಸರಿಗೂ ಬೇಕಾಗಿತ್ತು.
ಆದೇಶ ಆಯ್ತು. ಇದೆಲ್ಲ executive order, administrative order, judicial order ಅಲ್ಲ. ಈ ಆರ್ಡರ್ ಯಾವಾಗ ಮಾಡ್ಬೇಕು? Chapter 12, chapter 15, chapter 17 of Indian Penal Code. ಆ ಚಾಪ್ಟರ್ಗಳಲ್ಲಿ ತಪ್ಪು ಮಾಡಿದ್ರೆ ಮಾತ್ರ ಬರುತ್ತೆ. ಈಗ ತಿಮರೋಡಿ ಮೇಲೆ ಒಂದು ಕೇಸು ಕನ್ವಿಕ್ಷನ್ ಆಗಿಲ್ಲ. ಕನ್ವಿಕ್ಷನ್ ಆಗಿದೆ? ಕನ್ವಿಕ್ಷನ್ ಆಗಿಲ್ಲ.
ಇಲ್ಲ. ಹ್ಮ್.
ತೊಂದರೆಗಳಾಗಿದ? ತೊಂದರೆಗಳು ಆಗಿಲ್ಲ. ಆ ಮನುಷ್ಯ ಏನೋ ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಂತಾನೆ. ಏನಕ್ಕೆ ನ್ಯಾಯ? ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ಹಿಂಸಾಚಾರ ಆಗಿದೆ, ಊತ ಹಾಕಿದ್ದಾರೆ, ಅಪಹರಣ ಮಾಡಿದ್ದಾರೆ, ಇವ್ರನ್ನೆಲ್ಲ ಬಂಧಿಸಿ ಅಂತಾರೆ. ಕೇಳ ಬರ್ತಾ?
ಹ್ಮ್ ಹ್ಮ್
ನಾವು ಹಿಟ್ಲರ್ ಆಡಳಿತದಲ್ಲಿ ಇದ್ದೀವ, ಮುಸೋಲಿನಿನ, ಕರ್ನಾಟಕ ಆಡಳಿತ ಬಿಜೆಪಿನ ಕಾಂಗ್ರೆಸ್ ಅಂದು ಡೌಟ್ ಆಯ್ತು. ಈಗ DK Shivakumar Congress ಪಾರ್ಟಿನವರ ಇಲ್ಲ ಬಿಜೆಪಿ ಪಾರ್ಟಿನವರ ಅನ್ನೋದು ಕೂಡ ಡೌಟ್ ಇದೆ. ನೀವೇ ಕ್ಲಿಯರ್ ಮಾಡ್ಬೇಕು ಅವ್ರು ಯಾವ ಪಕ್ಷದಲ್ಲಿ ಇದ್ದಾರೆ ಅಂತ.
ಅದು ನೋಡೋಣ ಸರ್. ಈಗ ಈ ಏನು ಇದು ಈ ಮಹೇಶ್ ಶೆಟ್ಟಿ ತಿಮರೋಡಿಯ ಮೇಲೆ ಈಗ ಗಡಿಪಾರಿಗೆ ಆದೇಶ ಆಗಿದೆ. ಈ ಪೊಲೀಸ್ ಮೆನ್ಯುವಲ್ ಅಲ್ಲಿ ಬ್ರಿಟಿಷರ ಕಾಲದಿಂದ ಇತ್ತಾ ಅಥವಾ ಈಗ ಏನಾದ್ರು ತಿದ್ದುಪಡಿ ತಂದಿದ್ದ ಇದು ಅಂತ?
ನೋಡು, ಅದು ಬ್ರಿಟಿಷರ್ ಕಾಲದ್ದೇ ಗಡಿಪಾರು ಅನ್ನೋ ಪದ ದೇಶ ಪ್ರೇಮಿಗ ಮೇಲೆ ಹಾಕಿದ್ರು. ಈಗ ಇದು 1963 Karnataka Police Act section 55, ಅದರಲ್ಲಿ ಸಬ್ ಸೆಕ್ಷನ್ 1, 2, 3 ಇದೆ. ಎನ್ಕ್ವೈರಿ ಮಾಡಬೇಕು, ಅವ್ರ ಮೇಲೆ ಏನ್ ಕೇಸ್ ಇದೆ ಅಂತ ನೋಡ್ಬೇಕು, ಅವ್ರಿಗೆ ಅವಕಾಶ ಕೊಡ್ಬೇಕು, ಅವ್ರು ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಇದೆಲ್ಲ ಆದ್ಮೇಲೆ ಆಗುತ್ತೆ. ಇದೇನು ವೆರಿ ಸಿಂಪಲ್. ತಿಮರೋಡಿ ಪರ ಯಾರಾಗ್ಲೂ ಒಂದು ಲಾಯರು ಹೈಕೋರ್ಟ್ ಅಲ್ಲಿನೂ ಒಂದು ಪೆಟಿಷನ್ ಹಾಕಿದ್ರೆ ಸ್ಟೇ ಆಗುತ್ತೆ. ಇಲ್ಲ ಅಂದ್ರೆ ಮಂಗಳೂರು ಕೋರ್ಟ್ ಅಲ್ಲಿ ಒಂದು ಪೆಟಿಷನ್ ಹಾಕಿದ್ರೇನು ಸ್ಟೇ ಆಗುತ್ತೆ. ಇದೇನು ದೊಡ್ಡ ವಿಚಾರ ಅಲ್ಲ, ಅವ್ರು ಸ್ಟೇ ತರ್ತಾರೆ. ಅದು ಏನು ಅದು ಆರ್ಡ್ರು ಏನು ಅದು ನಿಲ್ಲೋದಿಲ್ಲ, ಅದು ಕಿತ್ತೋಗಿರೋ ಆರ್ಡ್ರು ಕಿತ್ತೋಗುತ್ತೆ.
ಯಾವ ಆರ್ಮ್ಸ್ ಆಗ್ತಿದೆ ಏನಾಗ್ಬೋದು ಸರ್?
ಅದು ಕೋಶ ಆಗುತ್ತೆ. ಏರ್ ಗನ್ ಇಟ್ಕೊಂಡ್ರೆ ಏರ್ ಗನ್ ಆರ್ಮ್ಸ್ ಆಕ್ಟ್ ಅಲ್ಲಿ ಬರುತ್ತಾ? ಓದ್ಬೇಕು ಪೊಲೀಸರು, ಆರ್ಮ್ಸ್ ಆಕ್ಟ್ ಅನ್ನು ಓದ್ಬೇಕು, ಆರ್ಮ್ಸ್ ಆಕ್ಟ್ ಅಲ್ಲಿ ತಿದ್ದುಪಡಿಗಳನ್ನು ಓದ್ಬೇಕು. ಅವ್ರು ಓದ್ದನೆ ಆಗ್ಬಿಟ್ರೆ ಏನ್ ಮಾಡೋದು?
ಅಲ್ಲ ಸರ್, SIT ಅನ್ನುವಂಥ ವಿಶೇಷ ತನಿಖೆ ದಳಕ್ಕೆ ಇದೆಲ್ಲ ಗೊತ್ತಾಗ್ತಾ ಇಲ್ವಾ ಅಂತ.
ಈಗ ಅವರು ಏನೋ ತನಿಖೆ ಮಾಡ್ತಿದ್ದಾರೆ, ಅವ್ರ ಮೇಲೆ ನಾನು ಕಾಮೆಂಟ್ ಮಾಡಕ್ ಹೋಗೋದಿಲ್ಲ. ಈಗ ನಮ್ಮ ದೇಶದಲ್ಲಿ ಒಂದು ತನಿಖೆ ತಂಡ ರಚನೆ ಮಾಡಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ. ಈಗ ಆರ್ಮ್ಸ್ ಆಕ್ಟ್ ಅಲ್ಲಿ ನೋಂದಣಿ ಮಾಡಿದ್ದಾರೆ, ಅದು ಆರ್ಮ್ಸ್ ಆಕ್ಟ ಇಲ್ವಾ ಅಂದು ಕೋರ್ಟ್ ತೀರ್ಮಾನ ಮಾಡ್ಬೇಕು. ಈಗ ಪೊಲೀಸರು ಹೇಳೋದೆಲ್ಲ 100% ನಿಜ ಅಂದು ಹೇಳಕ್ಕಾಗಲ್ಲ, 100% ಸುಳ್ಳು ಅಂದು ಹೇಳಕ್ಕಾಗಲ್ಲ. ನಮ್ಮ ವ್ಯವಸ್ಥೆ ಅದಿದೆ. ಈಗ ಅವ್ರ ಮೇಲೆ ಗಡಿ ಈ ಎಕ್ಸ್ಟರ್ನ್ಮೆಂಟ್ ಆರ್ಡರ್ ಮಾಡಿದ್ದಾರೆ, ಅದು ಸ್ಟೇ ಆಗುತ್ತೆ. ಅದೇನು ದೊಡ್ಡ ಡೀಲ್ ಅಲ್ಲ. It's not a big deal, it's a small issue, you'll get stay.
ಈಗ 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 ನೀವು ಈ ಬುರುಡೆ ಪ್ರಕರಣ ಇರ್ಬೋದು, ಈ ನಮ್ಮ ಚೆನ್ನಯ್ಯನ ವಿಷಯ ಇರ್ಬೋದು, ಸುದೀರ್ಘವಾಗಿ ನೀವು ಮಾತಾಡ್ಕೊಂಡು ಹೋಗಿದ್ದೀರಿ. ಈ ಚೆನ್ನಯ್ಯ ಬದಲಾಗ್ಲಿಕ್ಕೆ, ಚೆನ್ನಯ್ಯ ಟರ್ನ್ ಆಗ್ಲಿಕ್ಕೆ ಏನ್ ಕಾರಣ, ಅಥವಾ ಬದಲಾಗಿದ್ದ ಅನಿಸ್ತಾ ಇದೆ, ಏನಾಗ್ತಾ ಇದೆ ಅನಿಸ್ತಾ ಇದೆ ನಿಮ್ಗೆ?
ಚೆನ್ನಯ್ಯ ಚೆನ್ನಾಗಿದ್ದ, ಚೆನ್ನಯ್ಯ ಕೆಟ್ಟೋದ. ಅವನ ಹೆಸರೇ ಚೆನ್ನಯ್ಯ, ಈಗ ಕೆಟ್ಟಯ್ಯ. ಅವನು 2 ವರ್ಷದಿಂದ ಚೆನ್ನಾಗಿದ್ದ. ಡೆಲ್ಲಿಗೆ ಹೋದ, ಯಾರನ್ನೋ ಭೇಟಿ ಮಾಡ್ದ, ತಪ್ಪು ನಡೆದ್ಬಿಟ್ಟಿದೆ, ನನಗೆ ಮನಸಾಕ್ಷಿ ಇದೆ ಅಂತ ಹೇಳ್ದ. ಮನಸಾಕ್ಷಿ ಪ್ರಕಾರ ಡೆಲ್ಲಿ ಹೋದ. ಮನಸಾಕ್ಷಿ ಪ್ರಕಾರ ಒಂದು ಪ್ರಭಾವಿ ಮನುಷ್ಯರನ್ನ ಬೆಂಗಳೂರಲ್ಲಿ ಭೇಟಿಯಾದ. ಆಮೇಲೆ ಯಾರು ಅವನಿಗೆ ರಕ್ಷಣೆಗೆ ಬರ್ತಾರೆ. ಒಂದು ಟೀಮ್ ಆಫ್ ಲಾಯರ್ಸ್ ಅವನ ಜೊತೆ ಇರ್ತಾರೆ. ಅವ್ರು ಒಳ್ಳೆ ಲಾಯರ್ಗಳು, ₹1 ಕೂಡ ತಕೊಳ್ದೆ ನ್ಯಾಯಕ್ಕೋಸ್ಕರ ಹೋರಾಡಿರುವ ಒಳ್ಳೆ ಲಾಯರ್ಸು.
ಹೋರಾಡ್ತಾರೆ.
ಲಾಯರ್ಸ್ಗೆ ನನ್ನ ಹ್ಯಾಟ್ಸ್. ಅವರು ಭಾರಿ ರಿಸ್ಕ್ ತಗೊಂಡು ಈ ಕೆಲಸವನ್ನು ಕೂಡ ಮಾಡಿದ್ರು. ಅವ್ರ ಜೊತೆ ಇದ್ದಾಗ ಒಳ್ಳೆಯವನಾಗಿದ್ದ. 3/7/2025 ಅವನು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಹೋದ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಹೋದ. ಹೋಗಿ ಈ ತರ ನಡೆದಿದೆ ಅಂತ ಹೇಳ್ದ. ಮಾರನೇ ದಿವಸ FIR register ಆಯ್ತು. ಆ ದೂರಲ್ಲಿ ಅವನು ವಿವರವಾಗಿ ಹೇಳ್ತಾನೆ, ಎಷ್ಟು ವಯಸ್ಸು ಹುಡುಗಿಯರು, ಯಾವತ್ತು, ಏನು, ಯಾರು ತಂದ್ರು, ಯಾರು ಕೊಟ್ರು ಅನ್ನೋದನ್ನೆಲ್ಲ ಕೂಡ ವಿವರಣೆಯಾಗಿ ಹೇಳಿದಾನೆ. ತದನಂತರ 11ನೇ ತಾರೀಕು 11/7/2025 ಅವನದು ಸ್ಟೇಟ್ಮೆಂಟ್ ರೆಕಾರ್ಡ್ ಆಯ್ತು. ಸ್ಟೇಟ್ಮೆಂಟ್ ತಪ್ಪೊಪ್ಪಿಗೆನ, ಕನ್ಫೆಷನ ಅಲ್ಲ ಸಾಕ್ಷಿನ, ಸ್ಟಿಲ್ ಅಂಡರ್ ಕನ್ಫ್ಯೂಷನ್. ಚೆನ್ನಾಗೇ ನಡೀತಿತ್ತು. 19ನೇ ತಾರೀಕು SIT ರಚನೆ ಆಯ್ತು. SIT ನಲ್ಲಿ IPS ಆಫೀಸರ್ಗಳು ಇದ್ದಾರೆ. ಚೆನ್ನೈಯನ್ನ ಗ್ರಿಲ್ ಮಾಡಿದ್ರು, ಡ್ರಿಲ್ಲು ಮಾಡಿದ್ರು, ಗ್ರಿಲ್ಲು ಮಾಡಿದ್ರು, ಫ್ರೈಯು ಮಾಡಿದ್ರು. ಎಷ್ಟೊತ್ತು ಅವರ್ಸ್ ಟುಗೆದರ್ ಗ್ರಿಲ್ ಮಾಡಿದ್ರು. ಹಾಗಂದ್ರೆ IPS ಆಫೀಸರ್ಗಳಿಗೆ ಅವ್ನು ಸುಳ್ಳು ಹೇಳ್ತಾನ ನಿಜ ಹೇಳ್ತಾನ ಅಂತ ಗೊತ್ತಿಲ್ವಾ?
ಹೌದು.
ಅವ್ರಿಗೆ ಸ್ಯಾಟಿಸ್ಫೈ ಆದ್ರು. IPS officers 4 ಜನ ಸ್ಯಾಟಿಸ್ಫೈ ಆದ್ರು. ಆಮೇಲೆ ಡಿಗ್ಗಿಂಗು, ಎಕ್ಸ್ಕವೇಷನ್ನು, ರಾಡಾರು, FSL ಎಲ್ಲ ಬಂತು. ಇದಕ್ಕೆ ಸಿಕ್ಕಾಪಟ್ಟೆ ಖರ್ಚು ಕೂಡ ಆಯ್ತು. Police protection, police van, jeep, petrol, diesel, allowance, ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಸರ್ಕಾರ ತೆರಿಗೆ ದುಡ್ಡಲ್ಲಿ, ಜನರ ತೆರಿಗೆ ದುಡ್ಡಲ್ಲಿ ಖರ್ಚು ಮಾಡಿದ್ರು. ಅಲ್ಲಿ ಊತ ಹಾಕಿದ್ರು, ಅಲ್ಲಿ ಮಣ್ಣು ತಕೊಂಡ್ರು. ಏನಾಗುತ್ತೆ, ಬೋನು ಬುರುಡೆ, ಬುರುಡೆನು ಬೋನೆ, ಬೋನು ಬೋನೆ. ಬೋನ್ ಅಂದ್ರೆ ಪ್ರೋಟೀನು, ಕ್ಯಾಲ್ಸಿಯಮ್ಮು, ಫಾಸ್ಫರಸ್, ಬೇರೆ ಏನಿಲ್ಲ. ಕ್ಯಾಲ್ಸಿಯಮ್ಮು, ಫಾಸ್ಫರಸ್ಸು ಮತ್ತು ಪ್ರೋಟೀನು ಅದು ಮಣ್ಣಲ್ಲಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದ್ರೆ ಅಡಿಪಿಕ್ ಆಸಿಡ್ ಅನ್ನೋದು ಸಿಗುತ್ತೆ. ಅದು 200 ವರ್ಷ ಆದ್ರೇನೋ ಇರುತ್ತೆ, 500 ವರ್ಷ ಆದ್ರೇನೋ ಇರುತ್ತೆ. ಈ ಮಣ್ಣೆಲ್ಲನೂ ರಿಕವರಿ ಮಾಡಿದ್ರು. ಅದನ್ನ ಹೈದರಾಬಾದ್ ಕೂಡ ಕಳ್ಸಿದ್ದಾರೆ, ಪೆಂಡಿಂಗ್ ಇದೆ. ಈಗನೂ ಎಕ್ಸ್ಕವೇಷನ್ ನಡೀತಾ ಇದೆ, ಬೋನು ಸಿಗ್ತಾ ಇದೆ, ಬುರುಡೆ ಸಿಗ್ತಾ ಇದೆ, ಏನೇನೋ ಸಿಗ್ತಾ ಇದೆ.
ಹೆಣಗಳನ್ನ ಅಲ್ಲಿ ಊತ ಹಾಕಿದ್ದೀರ, ಎಲ್ಲ ಸಿಗ್ತಾ ಇದೆ. ಅದೇನ್ ತಿರುಪತಿಯಲ್ಲಿ ಸಿಗೋದಿಲ್ಲ, ಬೇರೆ ಎಲ್ಲಿ ಸಿಗೋದಿಲ್ಲ, ಧರ್ಮಸ್ಥಳದಲ್ಲಿ ಮಾತ್ರ ಎಲ್ಲ ಸಿಗುತ್ತೆ. ಯಾಕೆ? ಇದು ತನಿಖೆ ನಡೀತಾ ಇದೆ, ಅದು ಸುಳ್ಳು ಅಂದು ಏನು ಹೇಳಿಲ್ಲ. ನಿಮ್ ಪ್ರಶ್ನೆಗೆ ಬರ್ತೀನಿ. ಈಗ ಚಿನ್ನಯ್ಯ 1.5 ತಿಂಗಳವರೆಗೂ ಸರಿ ಇದ್ದ, 1.5 ತಿಂಗಳಾದ್ರೆ ಅವನ ಜೊತೆ ಅವನಿಗೆ ಶೆಲ್ಟರು, ಊಟ, ತಿಂಡಿ, ಸ್ನಾನ, ಪ್ರೊಟೆಕ್ಷನ್ನು, ಸೆಕ್ಯೂರಿಟಿ ಎಲ್ಲ ಕೊಟ್ಟವರು ದೂರ ಹೋದ್ರು. ದೂರ ಹೋದ್ರ ಇವನ ದೂರ ಬಂದ್ಬಿಟ್ಟಿದ್ದಾನ ಅನ್ನೋದನ್ನ ತಾವೇ ಹೇಳ್ಬೇಕು. ಈಗ ಅವನಿಗೆ ಅವನ ಜೊತೆ 1.5 ತಿಂಗಳು ಊಟ ಹಾಕಿದವರು, ಶೆಲ್ಟರ್ ಕೊಟ್ಟವರು ಅವನ ಜೊತೆ ಇಲ್ಲ, ಆ ಲಾಯರ್ಸು ಅವನ ಜೊತೆ ಇಲ್ಲ. ಇವರೆಲ್ಲ ಹೋದ ಮೇಲೆ ಪೊಲೀಸರು ಕಸ್ಟಡಿಗೆ ಹೋದ. ಅವನ್ನ ಪೊಲೀಸ್ ಕಸ್ಟಡಿನಲ್ಲಿ ಇದ್ದಾಗ 12 ದಿವಸ ಪೊಲೀಸ್ ಕಸ್ಟಡಿ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಾಗ ಲಾಯರ್ ಇಲ್ಲ, 12 ದಿವಸ ಕಸ್ಟಡಿ ಕೊಟ್ರು. What was the grounds for his arrest ನಮ್ಗೆ ಗೊತ್ತಿಲ್ಲ. ಬಟ್ ಸುಳ್ಳು ಸಾಕ್ಷಿ ಹೇಳಿದಾನೆ ಅಂದ್ರೆ, ಸುಳ್ಳು ಸಾಕ್ಷಿ ಹೇಳಿದ್ರೆ ಅದು ನ್ಯಾಯಾಲಯದಲ್ಲಿ ಸುಳ್ಳು ಸಾಕ್ಷಿ ಹೇಳ್ಬೇಕು, ಇಲ್ಲ ಅಲ್ಲ.
ಈಗ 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 ಒಂದು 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 ಮಧ್ಯದಲ್ಲಿ ಒಂದು ಪ್ರಶ್ನೆ.
ಈಗ ಸುಳ್ಳು ಸಾಕ್ಷಿ ಹೇಳ್ದ ಅಂದು
ಇದು SIT ವಕೀಲರು, ಅಂದ್ರೆ ಸರ್ಕಾರಿ ವಕೀಲರು ಹೈಕೋರ್ಟ್ ನಲ್ಲಿ ಹೇಳ್ತಾರೆ, ಇವರು 164 ಸ್ಟೇಟ್ಮೆಂಟ್ ಹೇಳುವಾಗ ತಪ್ಪು, ಸುಳ್ಳು ಹೇಳಿದ್ದಾನೆ ಅಂತ. ನ್ಯಾಯಾಲಯದಲ್ಲಿ ಆದ್ರೂ ಸುಳ್ಳು ಹೇಳ್ತಾರ?
ಅದು ಹೆಂಗಾಗತ್ತೆ? ಅದು ಹೆಂಗಾಗತ್ತೆ? ನೀವು ಅದನ್ನ ತನಿಖೆ ಆಗ್ಬೇಕಲ್ಲ. ಅವನು ಹೇಳಿದ್ದು ಮೊದಲು ಕರೆಕ್ಟ್ ಇತ್ತು, ಈಗ ಸುಳ್ಳು ಆಯ್ತಾ? ಅದು ಹೆಂಗದು? ನ್ಯಾಯಾಧೀಶ ಪೆರ್ಜುರಿ ಯಾವಾಗ ಬರುತ್ತೆ? ಅದು ಅವ್ರು ಹೇಳೋದಕ್ಕೆ ಹೇಳೋಣ. 164 ಸ್ಟೇಟ್ಮೆಂಟು ಆ ಹೇಳ್ಬಿಟ್ಟು ಕೋರ್ಟ್ಗೆ ಬಂದು ನಾನು ಹೇಳಿಲ್ಲ ಅಂದ್ರೆ ಅದು ಪೆರ್ಜುರಿ ಆಗುತ್ತೆ. ಅದಕ್ಕೆ ಯಾವ ಸ್ಟೇಜು, ಯಾವ ಅಪ್ಲಿಕೇಶನು, ಪೊಲೀಸರಿಗೆ FIR ನೋಂದಣಿ ಮಾಡಲು ಅಧಿಕಾರ ಇದೆ? ಪೆರ್ಜುರಿ ಅನ್ನೋದು ಯಾವಾಗ ಬರುತ್ತೆ? Section 229 of BNS, 193 of IPC, ಇದೆಲ್ಲ ಯಾವ ಸಂದರ್ಭದಲ್ಲಿ ಬರುತ್ತೆ? ಅದೇನು ಸ್ಪೆಷಲ್ ಅನ್ನ ಅವನಿಗೆ?
ಹ್ಮ್ ಹ್ಮ್
ಸ್ಪೆಷಲ್ ಪೊಲೀಸು, ಸ್ಪೆಷಲ್ ಕಾನೂನು, ಇದೆಲ್ಲ the ಫೀಫ್ಡಮ್ ಆಫ್ ಎಲ್ಲ ಧರ್ಮಸ್ಥಳ, ಫೀಫ್ಡಮ್ ಕಾನೂನು ಆಫ್ ಧರ್ಮಸ್ಥಳ ಅಂತ ಬೇರೆ ಏನಾಗ್ಲಿದ?
ಹ್ಮ್ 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 ಹ್ಮ್
ಇಡೀ ಕರ್ನಾಟಕಕ್ಕೆಲ್ಲ ಒಂದು ಕಾನೂನು, ಧರ್ಮಸ್ಥಳಕ್ಕೆ ಬೇರೆ ಕಾನೂನ?
ಹ್ಮ್. ಹಾಗೆ ಕಾಣಿಸ್ತಾ ಇದೆ ಸರ್, ಮೇಲ್ನೋಟಕ್ಕೆ ಹಾಗೆ ಕಾಣಿಸ್ತಾ ಇದೆ.
ಅದು ಏನು
ರಿಪಬ್ಲಿಕ್ ಆಫ್ ಧರ್ಮಸ್ಥಳ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಆಗ್ಬಿಟ್ಟಿದೆ ಅಲ್ಲೇ ಒಂದು.
ಹ್ಮ್ ಹ್ಮ್
ಇದರಲ್ಲಿ ಏನು ಈಗ ಚಿನ್ನ ಎಂದು ಈಗ ತಪ್ಪು, ಈಗ ಮತ್ತೆ ಕನ್ಫೆಷನ್.
ಹ್ಮ್
ಸೊ ಕನ್ಫೆಷನ್ ಅಂದ್ರೆ 183 BNSS ಅಡಿಯಲ್ಲಿ ಒಂದು ಕನ್ಫೆಷನ್ನು, ಎರಡನೇ ಕನ್ಫೆಷನು.
ಹ್ಮ್ ಹ್ಮ್ ಹ್ಮ್
ಒಂದು ಕನ್ಫೆಷನ್ ತನಿಖೆ ಮಾಡಿದ್ರೆ ಮಾಡಿಲ್ವಾ?
ಹ್ಮ್
ತನಿಖೆಯಲ್ಲಿ ಏನು ಬಂತು ರಿಪೋರ್ಟ್ ಗೊತ್ತಾ? ಹೊರಗೆ ಬಿಟ್ಟಿದ್ದಾರ?
ಹ್ಮ್.
Any bulletin by the SIT? ಅದು ಹೆಂಗ್ ಹೇಳಕ್ಕಾಗುತ್ತೆ?
ಈಗ
ಎರಡು ಕನ್ಫೆಷನ್ ಸ್ಟೇಟ್ಮೆಂಟು ಹೆಂಗಾಗುತ್ತೆ?
ಈಗ ಈಗ ಈ ನಮ್ಮ ಚೆನ್ನೈನ ಧರ್ಮಪತ್ನಿಯವರು ಆರ್ ಕನ್ನಡದಲ್ಲಿ ಬಂದು ಹೇಳ್ತಾ ಇದ್ದಾರೆ, ನನ್ನ ಗಂಡನನ್ನ ಬಲವಂತ ಮಾಡಿ ಹೆದರ್ಸಿ ಬೆದರ್ಸಿ ಮಾಡಿದ್ರು ಈ ರೀತಿಯಲ್ಲೆಲ್ಲ ಅಂತ.
R Kannada, Republic Kannada, Aaj Tak Kannada, Swarna Kannada, Public Kannada, Power Kannada, ಇದೆಲ್ಲ ಹಂಗೆ ಬರುತ್ತೆ, ಬೇರೆ ತರ ಬರೋದಿಲ್ಲ. ಈಗ ಆ ಅಮ್ಮನ ಅಕೌಂಟ್ಗೆ ದುಡ್ಡು ಹಾಕಿದ್ದು ಯಾರು ತನಿಖೆ ಮಾಡ್ಬೇಕು. ಚಿನ್ನಯ್ಯ ಅರೆಸ್ಟ್ ಆಗಕ್ ಮೊದಲು ಎಷ್ಟಿತ್ತು ಬ್ಯಾಂಕಲ್ಲಿ, ಅರೆಸ್ಟ್ ಆದ್ಮೇಲೆ ಎಷ್ಟು ಬಂತು, ತಪ್ಪೊಪ್ಪಿಗೆ ಕೊಟ್ಟ ಮೇಲೆ ಎಷ್ಟು ಬಂತು ಅನ್ನೋದನ್ನು ಕೂಡ ನಾವು ತನಿಖೆ ಮಾಡ್ಬೇಕಾಗುತ್ತೆ. ಇವನ್ನ ಜೈಲಿಗೆ ಕಳ್ಸಿದ್ದಾರೆ, ಶಿವಮೊಗ್ಗ ಜೈಲಿಗೆ. ಶಿವಮೊಗ್ಗ ಜೈಲಲ್ಲಿ ಯಾರು ಹೋಗಿ ನೋಡಿದ್ದು, ಯಾರು ಹೋಗಿ ನೋಡಿದ್ದಂದು ನೀವು RTI ಅಲ್ಲಿ ಹಾಕಿ ಗೊತ್ತಾಗುತ್ತೆ, ಯಾವ ಪೊಲೀಸರು ಹೋಗಿದ್ದಾರೆ, ಯಾರು ಹೋಗಿದ್ದಾರೆ, ಯಾವ ಕನ್ನಡ ಹೋಯ್ತು ಅನ್ನೋದನ್ನು ಕೂಡ ಗೊತ್ತಾಗುತ್ತೆ. ಯಾರು ಭೇಟಿ ಆದ್ರು, ಏನ್ ವ್ಯವಹಾರಗಳು ನಡೆದಿದೆ, ಅವ್ರ ಹೆಂಡತಿಯರ್ಗೆ ಯಾರು ಫೋನ್ ಮಾಡಿದ್ದು, ಯಾರು ಭೇಟಿ ಆಗಿದ್ದು, ಇದೆಲ್ಲ ಕೂಡ ತನಿಖೆ ಆಗ್ಬೇಕು. ಚಿನ್ನಯ್ಯನ ಅಕೌಂಟಲ್ಲಿ ಮೊದ್ಲು ಎಷ್ಟಿತ್ತು, ಈಗ ಎಷ್ಟಿತ್ತು, ಇದೆಲ್ಲ ಕೂಡ. ಅವನು ಎಲ್ಲೋ ಹೋಗಿ ಸತ್ಯಮಂಗಲದಲ್ಲಿ ಕೂಲಿ ಕೆಲಸ ಮಾಡ್ತಿದ್ದ, ಅಲ್ಲಿಂದ ಬಂದಿದ್ದಾನೆ. ಇದು ಎಲ್ಲ ಕೂಡ ತನಿಖೆ ಆಗ್ಬೇಕು. ಈಗ ಚಿನ್ನಯ್ಯ ಒಂದು 2 ತಿಂಗಳಿಗೆ ಮುಂಚೆ ಹೇಳ್ತಾನೆ, ನಮ್ಮ ಊರಲ್ಲಿ ಸೂರ್ಯ ಎಲ್ಲಿ ಪಶ್ಚಿಮ ಕಡೆ ಉದಯ ಆಯ್ತು ಅಂದ್ರೆ ನಂಬಕ್ಕಾಗತ್ತಾ? ಇಲ್ಲ, ನಾನು ಒಬ್ಬ ಮನುಷ್ಯನ ನೋಡ್ದೆ ವಿಧಾನಸೌಧನ್ನೆಲ್ಲ ಒಂದು ಕೈಯಲ್ಲಿ ತೆಗೆದು ಇನ್ನೊಂದ್ ಕಡೆ ಇಟ್ಬಿಟ್ಟ ಅಂದ್ರೆ ಯಾರಾಗ್ಲೂ ಹೇಳಿದ್ರೆ ಒಪ್ಪಕ್ಕಾಗತ್ತಾ? ಅವ್ನ್ ಚಿನ್ನಯ್ಯ ಹೇಳೋದು ಫೈನಾಲಿಟಿ ಅಲ್ಲ, ತನಿಖೆ ಆಗ್ಬೇಕು. ಅವ್ನ್ ಮೊದ್ಲು ಹೇಳಿದ್ದು ಸುಳ್ಳ, ಈಗ ಹೇಳಿದ್ದು ಸುಳ್ಳ, ತನಿಖೆ ಆಗ್ಬೇಕು. ನಾನ್ ನೋಡ್ದೆ ಇದಾಯ್ತು ಅದಾಯ್ತು ಅಂದ್ರೆ ಒಪ್ಪಕ್ಕಾಗುತ್ತಾ? ಕನೆಕ್ಟಿಂಗ್ ಆಗ್ಬೇಕು. ಕನೆಕ್ಟಿಂಗ್ ಅಂದ್ರೆ ಡಿಜಿಟಲ್, DNA, voice, messages. ನಾವೇನ್ ಐದರಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇದ್ವಾ? ಈಗ ನಾವು ನೀವು ಮಾತಾಡೋದು ರೆಕಾರ್ಡ್ ಆಗ್ಬಿಟ್ಟಿದೆ.
ಖಂಡಿತ.
200 ವರ್ಷಕ್ಕೆ ಮೊದ್ಲು ಹಿಂಗ್ ರೆಕಾರ್ಡ್ ಆಗ್ತಿತ್ತ?
ಇಲ್ಲ ಇಲ್ಲ.
ಈಗ ನಾವು ಇಬ್ರು ಮಾತಾಡ್ತಾ ಇರೋದು ರೆಕಾರ್ಡ್ ಆಗಿಲ್ವಾ?
ರೆಕಾರ್ಡ್ ಆಗ್ತಾ ಇದೆ.
ನಾನ್ ಮಾತಾಡ್ಲೇ ಇಲ್ಲ ಅಂತ ಹೇಳಕ್ಕಾಗತ್ತಾ? ಇಲ್ಲ ನೀವು ನನ್ನನ್ನ ಇಂಟರ್ವ್ಯೂ ಮಾಡಿಲ್ಲ ಅಂತ ಹೇಳಕ್ಕಾಗತ್ತಾ? ನಾನ್ ಮಾತಾಡೋದು ವಾಯ್ಸ್, ಧ್ವನಿ, ವಾಯ್ಸ್ ಸ್ಪೆಕ್ಟ್ರೋಗ್ರಫಿನಲ್ಲಿ ಗೊತ್ತಾಗುತ್ತೆ ನನ್ನ ವಾಯ್ಸ್. ನಾಳೆ ಬಂದು ಅದು ನನ್ನ ವಾಯ್ಸೇ ಇಲ್ಲ, ನನ್ನನ್ನು ಮಾರ್ಪಿಂಗ್ ಮಾಡ್ಬಿಟ್ಟಿದ್ದಾರೆ, ನನ್ನ ಮುಖ ಇಲ್ಲ, ಬೇರೆಯವ್ರದ್ದು ಟಚ್ ಅಪ್ ಆಯ್ತು ಅಂತ ಹೇಳಕ್ಕಾಗತ್ತಾ?
ಆಗೋದಿಲ್ಲ, ಗೊತ್ತಾಗತ್ತೆ. ಈಗ ಪ್ರಶ್ನೆ ಇನ್ನೊಂದು, ಈಗ ಬಂಗ್ಲೆಗುಡ್ಡ, ಇನ್ನು ನೇತ್ರಾವತಿಯ ಸಮೀಪ ಇರುವ ಬಂಗ್ಲೆಗುಡ್ಡದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು, ಮನುಷ್ಯನ ದೇಹದ ಸ್ಕೆಲಿಟನ್ಗಳು ಸಿಗ್ತಾ ಇದೆ. ವಿಠಲ್ ಗೌಡ್ರು ತಾವೇ ಆ ಬುರುಡೆಯನ್ನು ತಂದಿದ್ದಂತ ಒಪ್ಕೊಂಡು ಅದಾದ ಮೇಲೆ ಅಲ್ಲಿ ಮಾಜಾರು ಕ್ರಿಯೆ ನಡೀತು. ಆದ್ರೆ ಅಲ್ಲಿ ಕೆಲಸಕ್ಕಂತ ಕರ್ಕೊಂಡು ಹೋದ ಪ್ರದೀಪ್ ಅವರನ್ನ 164 ಸ್ಟೇಟ್ಮೆಂಟ್ ಆಗುತ್ತೆ. ವಿಠಲ್ ಗೌಡ್ರದ್ದು ಯಾಕೆ ಆಗಿರೋದಿಲ್ಲ, ಯಾಕೆ ಮಾಡಿರೋದಿಲ್ಲ ಅಂತ ಅನ್ಸುತ್ತೆ ನಿಮ್ಗೆ?
ಇದು ಆಗುತ್ತೆ, ಅದು ಆಗೋದಿಲ್ಲ, ಇದು ಯಾಕೆ ಆಗಿಲ್ಲ, ಅದು ಯಾಕೆ ಆಗಿಲ್ಲ ಅಂದ್ರೆ ಪ್ರಶ್ನೆ. ಈಗ ಸೌಜನ್ಯ ಸೌಜನ್ಯ ಪ್ರಕರಣದಲ್ಲಿ ಅತ್ಯಾಚಾರ ಆಯ್ತಾ, ಕೊಲೆ ಆಯ್ತಾ ಇಲ್ಲ ಅಂತಾರ.
ಹೌದು.
ಸೌಜನ್ಯ ಅಂದು ಒಂದು ಹುಡುಗಿ ಇಲ್ವೇ ಇಲ್ವಾ? ಅವಳು ಕಾಣೆ ಆಗಿಲ್ವಾ? ಏನ ಸಿಗ್ಲಿಲ್ವಾ? ಡಾಕ್ಟ್ರು ನೋಡಿದ್ರು rape, murder, vulva vagina, hymen rupture ಆಯ್ತಿತ್ತು, ರಕ್ತ ಸರವ ಹಾಕ್ತಿತ್ತು, ಇದೆಲ್ಲ ಬಂದು ಸುಳ್ಳ. ಆ ಡಾಕ್ಟರ್ಗಳು ಅದನ್ನ ಯಾಕೆ ತಕ್ಷಣ FSLಗೆ ಕಳ್ಸಿಲ್ಲ? FSLನವರು it is unfit for examination ಅಂದು ಯಾಕೆ ಹೇಳಿದ್ರು? ಮತ್ತೆ ಆವತ್ತು ದಿವಸ ಯಮ್ಮ ಒಳ ಉಡುಪು ಧರಿಸಿದ್ಲು, ಅಂಬ್ರಲ್ಲ ಇತ್ತು, ಚೊಪ್ಲಿ ಇತ್ತು, ಏನಾಯ್ತು? ಒಳ ಉಡುಪು ಏನಾಯ್ತು? ಅಂಬ್ರಲ್ಲ ಏನಾಯ್ತು? ಚೊಪ್ಲಿ ಏನಾಯ್ತು? ಪುಸ್ತಕ ಏನಾಯ್ತು? ಯಾಕೆ ತನಿಖೆ ಮಾಡಿಲ್ಲ? ಆ ಯಮ್ಮದು ಹೆಣ ಬಿದ್ದಿತ್ತಲ್ಲ, ಅಲ್ಲಿಂದ 25 ಮೀಟರ್ ದೂರದಲ್ಲಿ ನ್ಯಾಚರ್ ಕ್ಯೂರ್ ಹಾಸ್ಪಿಟ್ಲ್ ಇತ್ತು, ಅಲ್ಲಿ 3 CCTV camera ಇತ್ತು, ಅದನ್ನ ಯಾಕೆ ರಿಕವರಿ ಮಾಡಿಲ್ಲ? ಅವನು ಸಂತೋಷ್ ರಾವನ್ನ ಯಾರು ಬಂಧಿಸಿದ್ದು, ಯಾರು ಪೊಲೀಸರ ಹತ್ರ ಒಪ್ಪಿಸಿದ್ದು? ಬಂಧಿಸಿರೋರ್ಗೆ ಅವನೇ ಅಪರಾಧಿ ಅಂತ ಹೆಂಗ್ ಗೊತ್ತಾಯ್ತು? ಇದು ಎಲ್ಲಾನು ಕ್ವಶನ್ಸ್. ಅಂದ್ರೆ ಸಾಕ್ಷಿ ನಾಶ ಆಯ್ತು, ಸಾಕ್ಷಿಗಳು ನಾಶ ಆಯ್ತು. ನಾಶ ಪಡಿಸಿದ್ದು ಯಾರು? ಡಾಕ್ಟರ್ಗಳು. ನಾಶ ಪಡಿಸಿದ್ದು ಯಾರು? FSL ತಜ್ಞರು. ನಾಶ ಪಡಿಸಿದ್ದು ಯಾರು? ಪೊಲೀಸರು. ಯಾವ ಪೊಲೀಸರು? ಸ್ಥಳೀಯ ಪೊಲೀಸರು, Bhaskar Rai, Doddamuni, Rajagopal, CBI, PVS Raju, CBI. ಯಾರ ಸೂಚನೆ ಮೇರೆಗೆ ಇವರು ಇದೆಲ್ಲ ಮಾಡಿದ್ರು? ನಾಶ ಆಗಿರೋದು ನಿಜ. ಯಾರ ಸೂಚನೆ ಮೇಲೆ ಇದೆಲ್ಲ ನಾಶ ಆಯ್ತು ಅನ್ನೋದನ್ನು ಕೂಡ ನಾವು ತನಿಖೆ ಮಾಡಬೇಕು. ಈಗ ಒಬ್ಬ ಪ್ರಭಾವಿ ಮಾಧ್ಯಮದಲ್ಲಿ ಹೇಳ್ತಾರೆ, ಸೌಜನ್ಯ ಅತ್ಯಾಚಾರ ಆದ ನಂತರ ನನಗೆ ಗೊತ್ತಾಯ್ತು, ನಾನು ಗೃಹ ಸಚಿವರು ಅಶೋಕ್ ಅವ್ರ ಹತ್ರ ಮಾಡಿದೆ, ಅವರು ಎಲ್ಲ ಪೊಲೀಸರಿಗೆ ಸೂಚನೆ ಕೊಟ್ರು. ಏನ್ ಸೂಚನೆ ಕೊಟ್ರು? ಸಾಕ್ಷಿ ನಾಶ ಆಗಿದೆ. ಏನ್ ಸೂಚನೆ ಕೊಟ್ರು? DNA material ನಾಶ ಆಗಿದೆ. ಏನ್ ಸೂಚನೆ ಕೊಟ್ರು? ಡಿಜಿಟಲ್ ಮೆಟೀರಿಯಲ್ ನಾಶ ಆಗಿದೆ. ಏನ್ ಸೂಚನೆ ಕೊಟ್ರು? ಚೊಪ್ಲಿ ಎಲ್ಲೋಯ್ತು, ಅಂಬ್ರೆಲ್ಲ ಎಲ್ಲೋಯ್ತು, ಒಳ ಉಡುಪು ಎಲ್ಲೋಯ್ತು ಗೊತ್ತಿಲ್ಲ. ಕಣ್ಣಾರೆ ಕಂಡ ಸಾಕ್ಷಿ ಯಾರು ಗೊತ್ತಿಲ್ಲ. ಇದೆಲ್ಲ ಹೆಂಗಾಯ್ತು? ಯಾರ ಸೂಚನೆ ಮೇರೆಗೆ ಏನಾಯ್ತು? ಯಾರ ಸೂಚನೆ ಮೇರೆಗೆ ಏನಾಯ್ತು? ನ್ಯಾಯಾಧೀಶರು ಹೇಳಿದ್ರು ತೀರ್ಪಲ್ಲಿ ಸಂತೋಷ್ ರಾವ್ ಅಮಾಯಕ. ಹಾಗಂದ್ರೆ ಅಬ್ಡಕ್ಟ್ ಮಾಡಿದ್ದು ಯಾರು, ರೇಪ್ ಮಾಡಿದ್ದು ಯಾರು, ಕೊಲೆ ಮಾಡಿದ್ದು ಯಾರು, ಹೆಣವನ್ನು ಬಿಸಾಕಿದ್ದು ಯಾರು? 4 ಸ್ಪಾಟ್, ಒಂದು ಸ್ಪಾಟ್ ಅಲ್ಲಿ ಮಹಜರು, 3 ಸ್ಪಾಟ್ ಅಲ್ಲಿ ಮಹಜರ್ ಮಾಡಿಲ್ಲ ಯಾಕೆ?
ಆ ಪೊಲೀಸರಿಗೆಲ್ಲ ಪ್ರಮೋಷನ್ ಕೊಟ್ಟಿದ್ದು ಯಾಕೆ? ಯಾರ ಸೂಚನೆ ಮೇರೆಗೆ ಏನಾಯ್ತು? ಇದೆಲ್ಲಾನು ಪ್ರಶ್ನೆ ತಾನೆ.
ಪ್ರಶ್ನೆ ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. ಈಗ ಏನು ಅಧಿವೇಶನದಲ್ಲಿ, ವಿಧಾನಸಭಾ ಅಧಿವೇಶನದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಎಡಿಟ್ ವಿಡಿಯೋವನ್ನು ಹಾಕೊಂಡು ಬಹಳ ಹೈ ಡ್ರಾಮಾ ಮಾಡಲಾಯಿತು. ಹರೀಶ್ ಪೂಂಜಾ ಅವರು ಹೇಳಿದ ವಿಷಯಕ್ಕೆ ಪ್ರತಿಕ್ರಿಯೆ ಕೊಟ್ಟ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಹಳ ಎರಡು ಪಕ್ಷದವರು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಬಿಜೆಪಿ ಅವರಂತೂ ಅದನ್ನೊಂದು ರೀತಿ ಹೈ ಡ್ರಾಮಾಕ್ಕೆ ತಗೊಂಡು ಹೋದ್ರು.
ಹೈ ಡ್ರಾಮಾ, ಲೋ ಡ್ರಾಮಾ, ನಕರ ನಾಟಕ, ಪಿತೂರಿ, ಕಿತಾಪತಿ ಎಲ್ಲ ಮಾಡ್ತಾರೆ. ಈಗ ಈ ಆಡಳಿತ ವರ್ಗದಲ್ಲಿ ಇರೋರಿಗೆ, ಅಂದ್ರೆ ರೂಲಿಂಗ್ ಪಾರ್ಟಿ ಅವ್ರಿಗೆ ಇಷ್ಟು ಆಲೋಚನೆ ಹೇಳೋಕೆ ಯಾರು PAಗಳಿಲ್ವಾ, ತಜ್ಞರಿಲ್ವಾ, ಅಡ್ವೈಸರ್ ಇಲ್ವಾ? ಅವ್ರು ಒಂದು ಬಟನ್ ತಟ್ಟಿದ್ರೆ ಎಲ್ಲ ಅಡ್ವೈಸು ಬರುತ್ತೆ. ಕಾನೂನು ಸಲಹೆಗಾರರು ಇರ್ತಾರೆ, ಪೊಲಿಟಿಕಲ್ ಅಡ್ವೈಸರ್ಸು ಇರ್ತಾರೆ, ಟೆಕ್ನಿಕಲ್ ಅಡ್ವೈಸರ್ಸು ಇರ್ತಾರೆ. ಯಾರೋ ಹೇಳಿರೋ ಮಾತೆಯನ್ನು ಅವ್ರನ್ನ ಬಿಟ್ಬಿಟ್ಟು ಇವ್ರ ಮೇಲೆ ಹಾಕ್ತಾರೆ ಅಂದ್ರೆ ಇದು ಏನ್ ನಡೀತಾ ಇದೆ ವಿಧಾನಸೌಧದಲ್ಲಿ? ಏನು ನಡೀತಾ ಇದೆ? ಯಾರೋ ಮಾತಾಡಿದ್ದು ಇವರೇ ಮಾತಾಡಿದ್ರಂದ್ರೆ ಒರಿಜಿನಲ್ನ ಬಿಟ್ಬಿಟ್ಟು ಡೂಪ್ಲಿಕೇಟ್ಗೆ ಗಲ್ಲಿ ಶಿಕ್ಷೆ ಕಳಿಸ್ದಂಗ ಆಯ್ತು.
ಆಯ್ತು, ಬಿಡೋದಿಲ್ಲ, ನಾವು ಒದ್ದು ಒಳಗೆ ಹಾಕ್ಲಿಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾರೆ.
ಅದು ಯಾರನ್ನ ಒದ್ದಬೇಕೋ ಯಾರನ್ನ ನೋಡಿ, ಅದು ಮಾತೆ ಹೆಂಗಿದೆ, ಒಂದು ಸಚಿವರು ಒದ್ದು ಒಳಗೆ ಹಾಕೋದು, ಇದು ಮಾತೇನಾ? Is it a parliamentary language? Vidhana Soudha ದೇವರ ಕೆಲಸ, ಏನು ದೇವರ ಕೆಲಸ ಅಲ್ಲಿ ನಡೆಯೋದು, ದೇವರ ಮಾತೆಗಳು ಒದ್ದು ಒಳಗೆ ಹಾಕ್ಸೋದು. ಇದು ಎಲ್ಲಿದೆ, ಯಾವ ಕಾನೂನಲ್ಲಿದೆ? ಒದ್ದೋದು ಒಳಗೆ ಹಾಕೋದು, ಅದು ನ್ಯಾಯಾಧೀಶರಿಗೆ ಬಿಟ್ಟಿದ್ದು ಒಳಗೆ ಹಾಕೋದು. ಹೊಡಿಯೋದು ಯಾರ ಕೆಲಸ? ಕಾನೂನು ತಿದ್ದುಪಡಿ ಮಾಡಿದ್ರ ಹೊಡಿಯೋಕ್ಕೆ?
ಹೊಡೆಯಕ್ಕೆ.
ಯಾವ ಕಾನೂನಲ್ಲಿ ಹೊಡೆಯೋದಿದೆ? ಒದ್ದು ಒಳಗೆ ಹಾಕೋದು ಎಂತ ಭಾಷೆ ಇದು? ಸೂಪರ್. ಅವ್ರಿಗೆ ಏನಾಗ್ಲೂ ಒಳ್ಳೆ ಪ್ರೈಸ್ ಇದ್ರೆ ಕೊಡ್ಬೇಕು ಒದ್ದು ಒಳಗಡೆ ಹಾಕೋಕೆ.
ಈಗ ಈ ಗ್ಯಾಗ್ ಆರ್ಡರ್ ತಂದ್ರು, ಜಾನ್ ಆರ್ಡರ್, ಗ್ಯಾಗ್ ಆರ್ಡರ್ ತಂದ್ರು. ಆ ಗ್ಯಾಗ್ ಆರ್ಡರ್ ಸ್ಥಿತಿ ಏನಾಗಿದೆ ಸರ್?
ಇದು gag order, John Roe order. John Roe order ಅಂದ್ರೆ ಇದು ಅಮೆರಿಕನ್ ಕಾನ್ಸೆಪ್ಟ್, ಅಮೆರಿಕಾದಿಂದ ಇಂಪೋರ್ಟ್. ಇಲ್ಲಿ ಅಶೋಕ್ ಕುಮಾರ್ ಆರ್ಡರ್ ಅದ ಹೆಸರು. ಈಗ ಪೇಟೆಂಟ್ ಆಕ್ಟು, ಕಾಪಿರೈಟ್ ಆಕ್ಟು, ಯಾವುದೋ ಒಂದು ಡಿಸ್ಕವರಿ ಮಾಡಿದ್ರೆ ಬೇರೆಯವರು ಅದನ್ನ ಉಪಯೋಗ ಮಾಡಬಾರ್ದು ಅನ್ನೋದು ಪೇಟೆಂಟ್ ರೈಟು. ಇಲ್ಲಿ ರೇಪ್ ಕೇಸ್ಗಳಿಗೆ ಏನಾಗ್ಲಿ ಯಾರಾಗ್ಲೂ ಪೇಟೆಂಟು ಕಾಪಿರೈಟ್ ತಗೊಂಡಿದ್ದಾರೆ? ಗ್ಯಾಗ್ ಆರ್ಡರ್ ಅಂದ್ರೆ ಯಾರು ಮಾತಾಡಬಾರ್ದು. ಈಗ ಕೊಲೆ ಆಗಿದೆ, ಕೊಲೆ ಆಯ್ತು ಅಂತ ಹೇಳ್ಬಾರ್ದಾ? ಅತ್ಯಾಚಾರ ಆಗಿದೆ, ಅತ್ಯಾಚಾರ ಆಯ್ತು ಅಂತ ಹೇಳ್ಬಾರ್ದು. ಅಂದ್ರೆ ಆ FIRಗಳಲ್ಲಿ ಕೃತ್ಯ ನಡೆದ ಸ್ಥಳ ಧರ್ಮಸ್ಥಳ ಅಂದಿದೆ. ನಾವು ಏನ್ ಪಾಕಿಸ್ತಾನ ಅಂತ ಹೇಳ್ಬೇಕಾ, ಬಾಂಗ್ಲಾದೇಶ ಅಂತ ಹೇಳ್ಬೇಕಾ? ಏನ್ ಕೃತ್ಯ ನಡೆದ ಸ್ಥಳ ಬೆಂಗಳೂರಲ್ಲಿ ಮಾಡ್ರಾದ್ರೆ ಬೆಂಗಳೂರು, ಮಂಗಳೂರಲ್ಲಿ ಆದ್ರೆ ಮಂಗಳೂರು, ಅದನ್ನ ಬೇರೆ ತರ ಹೇಳಕ್ಕಾಗುತ್ತಾ? ಇದನ್ನೆಲ್ಲ ಉಪಯೋಗನೇ ಮಾಡಬಾರ್ದಂತೆ. ಇದಕ್ಕೆ ಕೋರ್ಟಲ್ಲಿ ಆದೇಶ ಕೊಟ್ಟಿದ್ದಾರೆ, ಕೊಟ್ರು, ನಾವು ಅದಕ್ಕೆ ವಾದ ಮಾಡಿದ್ವಿ. ಈಗ ಆ ತರ ಆರ್ಡರ್ ಇಲ್ಲ. ಏನಾಗಿದೆ ಈಗ ಆರ್ಡರ್ ಅಲ್ಲಿ ಅಂದ್ರೆ, ಸುಳ್ಳು ಡಿಫೆಮೇಟ್ರಿ ಇಂಪುಟೇಷನ್ ಮಾಡಬಾರ್ದು, ಬೇಸ್ಲೆಸ್ ರೆಕ್ಲೆಸ್ ಫಾಲ್ಸ್ ಅಲಿಗೇಷನ್ ಮಾಡಬಾರ್ದು ಆದೇಶ ಇದೆ. ಈಗ ಅದೇ ಆದೇಶ ಕಂಟಿನ್ಯೂ ಆದಿದ್ರೆ ನೀವು ನಾವು ಇಲ್ಲಿ ಕೂತ್ಕೊಂಡು ಮಾತಾಡಕ್ಕಾಗತ್ತಾ?
ಖಂಡಿತ.
ನಾಳೆ ಬೆಂಗಳೂರಲ್ಲಿ ಒಂದು ನ್ಯಾಯ ಸಮಾವೇಶ ಮಾಡ್ತಾರೆ, ಮಾಡಕ್ಕಾಗತ್ತಾ? ಈಗ ಇದೆಲ್ಲ ಚೇಂಜ್ ಆಗುತ್ತೆ. ಸೈಕಲ್ ಕೆಳಗಡೆ ಇರೋದು ಮೇಲೆ ಬರುತ್ತೆ, ಮೇಲ್ಗಡೆ ಇರೋದು ಕೆಳಗಡೆ ಹೋಗುತ್ತೆ, ಒಂದೇ ತರ ಇರೋದಿಲ್ಲ. 1949ನಲ್ಲಿ ಯಾವ ಸಂಘಟನೆ ಬ್ಯಾನ್ ಆಯ್ತು ಅನ್ನೋದು ಗೊತ್ತಿದೆ, ಅದೇ ಸಂಘಟನೆ ಈಗ ಅಧಿಕಾರಕ್ಕೆ ಬಂದಿರೋದು ಅನ್ನೋದು ಗೊತ್ತಿದೆ. ಸೊ ಸೈಕಲ್ ಚೇಂಜ್ ಆಗುತ್ತೆ.
ಇವರಲ್ಲಿ ಕೆಲವರು ಸಹ ಗಡಿಪಾರಾದವರು ಇದ್ದಾರೆ. ಇವರಲ್ಲಿ ಸಹ ಈ ಬಿಜೆಪಿಯಲ್ಲಿ ಸಹ ಕೆಲವರು ಗಡಿಪಾರಾಗಿದ್ದಾರೆ. ಈಗ ರಾಜ್ಯ ದೇಶವನ್ನು ಆಳ್ತಾ ಇದ್ದಾರೆ. ಕೊನೆಯದಾಗಿ
ಹೌದೌದು, ಗಡಿಪಾರು ಆಗಿದ್ದಾರೆ. ಯಾರು ಒಂದು ಕಣ್ಣಲ್ಲಿ ಸುಣ್ಣ, ಒಂದ್ ಕಣ್ಣಲ್ಲಿ ಬೆಣ್ಣೆ. ಈಗ ಸುಣ್ಣ ನ್ಯಾಯ ಕೇಳೋರ್ ಮೇಲೆ ಸುಣ್ಣ, ನ್ಯಾಯ ಬೇಡ ಅನ್ನೋರ್ ಮೇಲೆ ಬೆಣ್ಣೆ. ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ. ಇದೇನ ಕಾನೂನು? ಡಾಕ್ಟರ್ ಅಂಬೇಡ್ಕರ್ ಹೇಳಿದ equality before law, equal protection of law, freedom of speech and expression, article 19(1)(a), right to live with dignity, article 21, article 25, 26, 27. Anybody have any faith, they can profess, propagate and protect, practice any faith of their choice. ಇದನ್ನ ಕೇಳೋ ಹಕ್ಕು ಯಾರಿಗೂ ಇಲ್ಲ. ಅಂದ್ರೆ ಇದನ್ನೆಲ್ಲ ನಮ್ದ ಸಂವಿಧಾನನೇ ಇಲ್ವಾ? ಇದೇನು ಹಿಟ್ಲರ್ ರಾಜ್ಯನ, ಮುಸೋಲಿನಿಯ, ಇಡಿ ಅಮೀನ್ ರಾಜ್ಯನ ಇದು?
ಕೊನೆಯದಾಗಿ ಸರ್, ಕೊನೆಯದಾಗಿ ಒಂದು ಪ್ರಶ್ನೆ. ಈಗ ತಿಮರೋಡಿಗೆ ಲಾಸ್ಟ್ ಮುಗಿಸ್ತಾ ಇದ್ದೀನಿ. ಈಗ ತಿಮರೋಡಿಯ ಮೇಲೆ ಈ ರೀತಿ ಪದೇ ಪದೇ ಹಾಕ್ತಾ ಇರೋದ್ರಿಂದ ಈ ಕೇಸನ್ನ ಮುಗಿಸ್ಲಿಕ್ಕೆ ಆಗ್ತದಾ ಅಥವಾ ಮುಗಿದ್ಬಿಡ್ತದ ಅಂತ?
ನೋಡಿ, ಇದು ಕೇಸು ಈಗ ವೇದವಲ್ಲಿ, ಪದ್ಮಲತಾ, ಯಾನೆ ಮೌತ, ಜಮುನಾ, ಲಕ್ಷ್ಮಿ, ಸೌಜನ್ಯ, ಇವ್ರು ಯಾರು ಫ್ಲವರ್ ಅಲ್ಲ, ಫೈರ್. ಆ ಫೈರ್ ಯಾವಾಗ್ಲೂ ಉರಿತಾನೆ ಇರುತ್ತೆ. ಇವ್ರ ಕೊಲೆ ಪ್ರಕರಣದ ಕೊಲೆ ಮಾಡಿರೋರ್ನ ಸುಡೋವರೆಗೆ ಉರಿತಾ ಇರುತ್ತೆ. ಇದನ್ನ ಏನು 4 ಜನ ಗಡಿಪಾರ ಆದ್ರೆ, 4 ಕೇಸ್ ಹಾಕಿದ್ರೆ, ಜಾನ್ ರೋ ಆರ್ಡರ್ ತಕೊಂಡ್ರೆ, ಗ್ಯಾಗ್ ಆರ್ಡರ್ ತಕೊಂಡ್ರೆ, 10 ಕೋಟಿ ಮಾನನಷ್ಟ ಕೇಳಿ ಕೇಸ್ ಹಾಕಿದ್ರೆ ನಿಂತು ಹೋಗುತ್ತಾ? ಫೈರ್ ಉರಿತಾನೆ ಇರುತ್ತೆ. ಉರಿತೆ ಅದು 50 ವರ್ಷ ಉರಿತಾ ಇದೆ. ನೆನ್ನೆನೂ ಉರಿತಾ ಇದೆ, ಇವತ್ತು ಉರಿತಾ ಇದೆ, ನಾಳೆನೂ ಉರಿಯುತ್ತೆ. ನ್ಯಾಯ ಸಿಗೋವರೆಗೆ ಉರಿಯುತ್ತೆ. ಕಣ್ಣ ಮುಚ್ಚ ಗೇಮ್ ಅಲ್ಲ ಇದು. ಏನ್ ಬಾಯಿ ಮುಚ್ಚೊಳಕ್ ಆಗ್ಬಿಡುತ್ತಾ?
ಸಾಕಷ್ಟು ವಿಚಾರಗಳನ್ನ ಎಸ್ ಬಾಲನ್ ಅವರು ಹೇಳಿದ್ದಾರೆ. ಅವರು ಮಾತಾಡಿದ ವಿಷಯಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಈ ವಿಡಿಯೋವನ್ನ ಪ್ರತಿ ಮನೆ ಮನೆ ಮನೆಗೂ ತಲುಪಿಸಿ. ಏನೆಲ್ಲ ಇದೆ ಈ ಕಾನೂನಲ್ಲಿ, ಏನೆಲ್ಲ ವ್ಯತ್ಯಾಸಗಳಾಗಿದೆ ಅನ್ನೋದನ್ನು ತಿಳಿಸಿದ್ದಾರೆ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಬಾಲನ್ ಸರ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ತೆ. Thank you.